ಛೇ, ಇದೆಲ್ಲ ಬರೀ ನನ್ ಕನ್ಸು ಅಷ್ಟೇ. ಕಲ್ಲು ಎಲ್ಲಾದ್ರೂ ಹೂವಾಗಿ ಅರಳೋದಕ್ಕೆ ಸಾಧ್ಯನಾ? ಈ ಪಾಪಿನ ಕಟ್ಕೊಂಡು ನನ್ನ ಬಾಳೆಲ್ಲ ನರ್ಕ ಆಗೋಯ್ತು.
ನರ್ಕ ನರ್ಕ ಪಡ್ತಾ ಇದ್ದೇನೆ. ಏ ನರ್ಕ, ಏ ನಾಯಿ, ಬಾಯಿಲ್ಲಿ. ಈ ತಾಳಿನ ನಾನು ಇಷ್ಟಪಟ್ಟು ಸಪ್ತಪದಿ ತುಳಿದು ನೂರಾರು ಜನರ ಸಮ್ಮುಖದಲ್ಲಿ ಕಟ್ಟಿಲ್ಲ ಕಣೆ ಈ ತಾಳಿನ. ನಿಮ್ಮ ಅಪ್ಪ ಅಮ್ಮನ್ನ ಬಲವಂತ ಕಟ್ಟಿದ್ದು ಈ ತಾಳಿನ. ಏಯ್, ಈ ತಾಳಿಂದ ನಿನಗೆ ಮುತ್ತೈದೆ ಭಾಗ್ಯ ಶಾಶ್ವತವಾಗಿ ಇರ್ತದೆ ಅಂತ ತಿಳ್ಕೊಂಡಿದ್ರೆ ಅದು ನಿನ್ನ ಭ್ರಮೆ ಕಣೆ, ನಿನ್ನ ಭ್ರಮೆ. ಈ ತಾಳಿಯೇ, ಈ ತಾಳಿನೇ ಒಂದಲ್ಲ ಒಂದು ದಿನ ನಿನಗೆ ನೇಣಿನ ಹಗ್ಗ ಆಗುತ್ತೆ ಕಣೆ, ನೇಣಿನ ಹಗ್ಗ ಆಗುತ್ತೆ. ಆ
ಇರ್ಬೋದು ರೀ, ಇರ್ಬೋದು. ಈ ತಾಳಿ ನನ್ನ ನೇಣಿನ ಹಗ್ಗವಾಗಿ ನನ್ನನ್ನು ಸುಟ್ಟಾಕಿದ್ರು ಪರವಾಗಿಲ್ಲ. ನೋಡಿ, ನಾನು ಯಾವತ್ತಿದ್ರು ನಿಮ್ಮ ಕೈ ಹಿಡ್ದು ಹೆಣ್ತೀರಿ.
ಓಹೋ,
ಕಷ್ಟ ಬರ್ಲಿ ಸುಖ ಬರ್ಲಿ, ಅದ್ರಲ್ಲಿ ಸಂತೋಷ ಕಾಣ್ತಾ ನಿಮ್ ಜೊತೆ ಬಾಳ್ಬೇಕಾಗಿರೋಳು ನಾನು ರೀ. ನೋಡಿ, ನಿಮ್ಮಿಂದ ನನ್ಗೆ ಎಷ್ಟೇ ನರಕ ಆದ್ರೂ ಆದ್ರಿಂದ ಸುಖ ಕಾಣ್ತೀನಿ ಹೊರತು ನನ್ನ ಗಂಡನಿಂದ ಮಾವನಿಂದ ನನಗೆ ತೊಂದರೆ ಆಗ್ತಿದೆ ಅಂತ ತವ್ರ ಮನೆ ತುಡಿಯುವಂತ ಹೆಣ್ಣಲ್ಲ ರೀ. ಯಾಕೆಂದ್ರೆ ನಾನು ಶೇಖರ, ಗುಣಶೇಖರನ ಮಗಳು.
ಗುಣಶೇಖರ! ಏ, ಈ ನಿನ್ನ ಬಾಳಿನ ಕಣ್ಣೀರೇ ಅವನಿಗೆ ಕಣ್ಣೀರಿನ ಗೋಳಾಗ್ಬೇಕು. ಆಗ್ ಮಾಡಿಲ್ಲ ಅಂದ್ರೆ
ನಾನು ಉಗ್ರಪ್ಪನ ಮಗ ಉದ್ಭವ ಅಲ್ಲ.
ಏಯ್, ಮನೆ ಬಿಟ್ಟು ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಏ ನಾನು ಏನ್ ಮಾಡಕ್ ರೆಡಿ, ಹೋಗೆ ಹೊರಟೋಗಿ ಇಲ್ಲಿಂದ ಆಚೆ.
ಹೊಡೀರಿ, ಹೊಡೀರಿ, ಹೊಡೆದು ನನ್ನನ್ನ ಸಾಯಿಸ್ಬಿಡಿ. ಆದ್ರೆ ಆದ್ರೆ ನಾನ್ ಮಾತ್ರ ತವ್ರ ಮನೆಗೆ ಹೋಗಲ್ಲ. ನೋಡಿ, ನೀವೆಷ್ಟೇ ಕಷ್ಟ ಕೊಟ್ರು ಈ ಮನೇಲೆ ಬದುಕಿ ಬಾಳಿ ತೋರಿಸ್ತೀನಿ ಹೊರತು ಅಪ್ಪನ ಮನೆಗೆ ಹೋಗಲ್ಲ ರೀ, ಹೋಗಲ್ಲ.
ಏನೇ ನನ್ನ ಮಾತ್ರೆಗೆ ಎದುರುಟ್ಟಾಡ್ತೀಯಾ? ನಿನ್ನ ಆಳ್ ಮುಖನೂ ನನ್ಗೆ ತೋರ್ಸ್ಬೇಡ, ಹೊರಟೋಗು. ನೋಡು, ನಿನ್ ಮುಖ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ಹೊರಟೋರೆ ಸರಿ, ಇಲ್ಲ ಅಂದ್ರೆ ಇಲ್ಲ, ಹೊರಟೋಗೆ.
ನೋಡಿ, ನಿಮ್ಗೆ ನಿಮ್ಗೆ ನಾನು ಬದುಕಿರೋದು ಇಷ್ಟ ಇಲ್ಲ ಅಲ್ವಾ?
ನೋ
ಒಂದ್ ನಿಮಿಷ, ಒಂದ್ ನಿಮಿಷ ನೋಡಿ, ನಿಮ್ಗೆ ನಾನು ಬದುಕಿರೋದು ಇಷ್ಟ ಇಲ್ಲ ಅಂದ್ರೆ ನೀವೇ ನೀವೇ ನನ್ನ ಸದ್ಯಕ್ಕೆ ಸಾಯಿಸ್ಬಿಡಿ ಅಂದ್ರೆ ಸಾಯಿಸ್ಬಿಡಿ. ಮುತ್ತೈದೆಯಾಗಿ ಸಾಯ್ತೀನಿ ಅನ್ನೋ ಸಂತೋಷನಾದ್ರೂ ನನಗ್ ಸಿಗುತ್ತೆ.
ಆಯ್ತಾ?
ಸಾಯಿಸ್ಬಿಡಿ ಅಂದ್ರೆ ಸಾಯಿಸ್ಬಿಡಿ.
ಶಬಾಷ್ ಶಬಾಷ್ ಕಣೇ, ಶಬಾಷ್. ನಿನಗೆ ಕಷ್ಟ ಕೊಟ್ರೆ ಎಲ್ಲಿ ಮನೆ ಬಿಟ್ಟು ಹೋಗ್ತೀಯ ಅಂತ ನಾನು ತಿಳ್ಕೊಂಡಿದ್ದೆ. ಏ ಚಿನ್ನ, ನಾನು ನೀನು ನನ್ನ ದೇವತೆ ಕಣೆ, ನನ್ನ ಹೃದಯ ಸೌಭಾಗ್ಯ ದೇವತೆ. ನೋಡ್ ಚಿನ್ನ, ನಾನು ನಿನ್ನನ್ನು ಮನ್ಸಾರೆ ಮೊದಲಿಂದ ಇಷ್ಟಪಟ್ಟಿದ್ದೆ ಅಲ್ವಾ? ಆ ನಿನ್ನನ್ನು ಟೆಸ್ಟ್ ಮಾಡೋಣ ಅಂತ ಈ ರೀತಿ ಮಾಡ್ದೆ ಕಣೆ. ನೋಡ್ ಶೀಲಾ, ನನ್ನನ್ನು ಕ್ಷಮಿಸ್ಬಿಡು ಶೀಲಾ, ನನ್ನ ಕ್ಷಮಿಸ್ಬಿಡು.
ರೀ, ಈ ಮಾತನ್ನ ನಿಜವಾಗ್ಲೂ ನೀವೇ ಹೇಳ್ತಿದ್ದೀರಾ? ನೀವು ನೀವು ಖಂಡಿತವಾಗ್ಲೂ ಬದಲಾಗೋದ್ರಾ?
ಹೌದು ಚಿನ್ನ, ನಾನು ಬದಲಾಗಿದ್ದೀನಿ. ನಾನು ನಿನ್ನನ್ನು ಮೊದಲೇ ನನ್ನ ಹೃದಯಕ್ಕಿಂತ ಹೆಚ್ಚಾಗಿ ಇಲ್ಲೂ ಇಷ್ಟಪಡ್ತಿರ್ಲಿವನೇ. ನಿನ್ನ ಮೇಲೆ ನನಗೇಕೆ ದ್ವೇಷ? ಹಾ ನೋಡು ಶೀಲಾ, ನಿನಗೆ ತುಂಬ ಹಸುವಾಗ್ತಾ ಇದೆ, ಊಟ ತೊಗೊಂಬತ್ತೀಯಾ? ನಿನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ಬೇಕು ಅಂತ ಆಸೆ.
ಅಷ್ಟೇ ಏನ್ರಿ, ಇಲ್ಲೇ ಕೂತೀರಿ, ಒಂದೇ ಒಂದ್ ನಿಮಿಷ ಹೋಗಿ ತಗೊಂಡ್ಬಿಡ್ತೀನಿ.
ಹಾಂ ಸರಿ ಕಣೆ, ಆಯಿತು.
ಏನಂದ್ರೆ ತಗೊಳ್ಳಿ, ನಾನು ನಿಮ್ ಜೊತೆ
ಬಾ ಶೀಲಾ, ಕುತ್ಕೋ. ಏ ಪರವಾಗಿಲ್ಲ, ಕುತ್ಕೊಳ್ಳೆ, ಎದಕ್ಕೆ ಬೇಡ, ಕುತ್ಕೋ. ಮೊದಲನೇ ಅಂತಂದ್ಲ ನಿನ್ ಗಂಡ ಈಗ ಚೇಂಜ್ ಆಗಿದ್ದಾನೆ. ನೋಡು ಶೀಲಾ, ನಾನು ನಿನಗೆ ತುಂಬ ನೋವು ಕೊಟ್ಟಿದ್ದೀನಿ. ಪ್ಲೀಸ್ ನನ್ನನ್ನು, ಈ ಪಾಪಿನ ಕ್ಷಮಿಸ್ಬಿಡು ಶೀಲಾ, ಕ್ಷಮಿಸ್ಬಿಡು.
ಏನಂದ್ರೆ ಯಾಕ್ರಿ ಹೀಗೆಲ್ಲ ಮಾತಾಡ್ತೀರಾ? ಹೊಟ್ಟಲ್ಲಿ ನೀವು ಒಳ್ಳೆಯವರಾದ್ರಲ್ಲ, ನನ್ಗಷ್ಟೇ ಸಾಕು ರೀ, ನನ್ಗಷ್ಟೇ ಸಾಕು. ತಗೊಳ್ಳಿ, ಊಟ ಮಾಡಿ.
ಶೀಲಾ, ನಿನಗೆ ಹೊಡೆದು ಬಡ್ದು ಹಿಂಸೆ ಕೊಟ್ಟಿದ್ದೀನಿ ಕಣೆ.
ಹ್ಮ್
ಶೀಲಾ ನೋಡು ಶೀಲಾ, ನಿನ್ನ ಕೈಯಾರೆ ನನಗೆ ತುತ್ತಾಗ್ತೀಯಾ?
ಅಷ್ಟೇ ತಾನೇ, ಆಯ್ತು ರೀ. ನನಗೂ ನಿಮ್ ಕೈಯಿಂದ ಊಟ ಮಾಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ನೀವು ಕೂಡ ನನಗೆ ತಿನ್ನಿಸ್ತೀರಾ?
ಹಾ ಶೀಲಾ, ಹೋಗಿ. ಏನೇ, ನಾನು ನಿನ್ನ ಮನ್ಸೋತಿ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡ? ಇಲ್ಲ ಕಣೆ, ಇಲ್ಲ. ನೀನು ಎಂದೆಂದಿಗೂ ನನ್ನ ಶತ್ರುನೇ ಕಣೆ, ಶತ್ರು.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಆಸೆಗಳೇ ಚೂರಾಯಿತೆ, ಕನಸುಗಳು ಮಣ್ಣಾಯಿತೆ, ಅನುರಾಗವೇ ಮುಳ್ಳಾಯಿತೆ.
ನೋಡು, ನಾ ನಾನು ಬರೋಷ್ಟೊಳಗೆ ಈ ಮನೆಯಿಂದ ಹೊರಟೋಗಿರ್ಬೇಕು. ಇಲ್ಲ ಅಂದ್ರೆ ಗೊತ್ತಲ್ಲ, ನಿನ್ನನ್ನು ಅಡ್ಡಡ್ಡ ಉದ್ದುದ್ದ ಹಿಂದಾಕ್ಬಿಡ್ತೀನಿ.
ದೇವ್ರೇ, ನನ್ನನ್ನ ಶೀಲ ಹಾಳು ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಪ್ಪ ಮಾಯೋ ಜೊತೆ ನನ್ ಮದ್ವೆ ಮಾಡಿದ್ರು. ಆದ್ರೆ ಆದ್ರೆ ದಿನೇ ದಿನೇ ನನ್ನ ಬಾಳು ಕತ್ಲು ಕಡೆಗೆ ಹೋಗ್ತಿದೆ ಹೊರ್ತು ಒಂದು ಚೂರು ಬೆಳಕಿನ ಭರವಸೆನೆ ಕಾಣ್ದಾಗಿದೆಯಲ್ಲಪ್ಪ. ಅಪ್ಪ, ಅಮ್ಮ, ಈ ನರಕದಲ್ಲಿ ಗೆದ್ದು ಬಾ ಮಗಳೇ ಅಂತ ನೀವು ನನಗೆ ಮದ್ವೆ ಮಾಡ್ಕೊಟ್ರಿ. ಆದ್ರೆ ಆದ್ರೆ ನನ್ನ ಬಾಳು ಸರ್ವನಾಶ ಆಗೋಯ್ತಪ್ಪ.
ಆ ಆ.